ಅವರು ನನ್ನನ್ನು ತುಂಬಕ್ ಬರಲ್ಲ, ನಾನು ಅವ್ರನ್ನ ತುಂಬಕ್ ಬರಲ್ಲ. ಪುನೀತ್ ನೋಡಿ ಕಲಿಬೇಕು. ಪುನೀತ್ ಪುನೀತೆ, ಅದನ್ನ ಕಲ್ತ್ಕೊಳಕ್ ಇನ್ಯಾರ ಕೈನಲ್ಲೂ ಆಗಲ್ಲ, ಸಾಧ್ಯನೇ ಇಲ್ಲ. ಕೆಟ್ಟವನು ಹುಟ್ಟಕ್ಕೆ. ಕೆಟ್ಟದು ಅಂತ ಇದೆ, ಒಳ್ಳೇದು ಅಂತ ಇದೆ, ಆದ್ರೆ ಕೆಟ್ಟವನು ಅಂತ ಯಾರು ಹುಟ್ಟಲ್ಲ. ನೀವು ಅವ್ರನ್ನ ನೋಡಿ ಕಲ್ತ್ಕೋಬೇಕು. ಅದ್ ಹೆಂಗ್ ಕಲ್ತ್ಕೊಳ್ಳೋದು ಅವ್ರನ್ನ ನೋಡಿ? ಲಂಕಾ ಪಟ್ಟಣದಲ್ಲೇನು ಕೊರತೆಯೇ ಮಾತಾ, ಗಾಳಿ ಬೀಸುವವನು ವಾಯುದೇವ, ಜಲವನ್ನು ತುಂಬುವವನು ವರುಣದೇವ, ಬೇಕೆಂದಾಗ ಹಣವನ್ನು ಕೊಡುವವನು ಕುಬೇರ, ಪಂಚಾಂಗವನ್ನು ಓದುವವನು ಬ್ರಹ್ಮ, ರಂಭ, ಊರ್ವಶಿ, ಅಪ್ಸರ ಕನ್ನಿಕೆಯರೇ ನಿನಗೆ ಗಾನ ನರ್ತನವನ್ನಾಡುವ ದಾಸಿಯರು, ನವಗ್ರಹಗಳೇ ನಿನ್ನ ಮಗನಾದ ರಾವಣೇಶ್ವರನ ಪಾದದ ಮೆಟ್ಟಿಲುಗಳು, ಇಂಥ ವೈಭವೋಪೇತವಾದ ಸ್ವರ್ಣ ಲಂಕೆಯ ಲಂಕಾಧೀಶ್ವರನ ಮಾತಾ ನೀನು ಸಂಕತಲಿಂಗವನ್ನು ಪೂಜೆ ಮಾಡಿದೆ.
ಹಾಗಾದ್ರೆ ನಿಮ್ಮ ನೆಚ್ಚಿನ ನಟ ಯಾರು ನಮ್ಮ ಕನ್ನಡದಲ್ಲಿ?
ಕನ್ನಡದಲ್ಲಿ ಪುನೀತೆ. ಅದು ಸಾವಿರ ಸುಮಾರು ವರ್ಷಗಳಿಂದ ಪುಟ್ಟ ಹುಡುಗಾಗಿದ್ದಂಗೆ ನಾನು ಪುಟ್ಟ ಹುಡುಗಾಗಿದ್ದಂಗೆ ನಾ ಹುಡುಗನ್ ನೋಡ್ತಾ ಇದ್ದೀನಿ.
ಓಕೆ.
ಅದು ಪುನೀತೆ. ಅದು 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 ಅದನ್ನು ಬಿಟ್ಟರೆ ಬೇರೆ ಯಾವುದು ನನಗೆ ಅವರ ತಂದೆಯವರು
ಹ್ಮ್
ಅದು ಅದರಲ್ಲಿ ಪುನೀತ್ ಅನ್ನೋದು ನಮ್ಮ ಕಾಲಘಟ್ಟದ
ಹ್ಮ್ ಹ್ಮ್ ನೆಚ್ಚಿನ ನಟ ಅಂತ ಅನ್ನಿಸ್ಕೊಳ್ತಾರೆ.
ನಟನಾಗಿ ಬರ್ತಕ್ಕಂಥ ಅದು ಆ ಆ ವಜ್ರ, ಅದು ಅದು ಅದೊಂದು ಸ್ಥಾಪನೆ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್ ಈಗ ಪುನೀತ್ ರಾಜ್ಕುಮಾರ್ ಅವರೇ ಆಗಿರ್ಬೋದು ಅಥವಾ ಡಾಕ್ಟರ್ ರಾಜ್ಕುಮಾರ್ ಅವರೇ ಆಗಿರ್ಬೋದು, ನಿಮಗೆ ಇಂತಹ ಸಿನಿಮಾದ ಅವರ ಈ ಡೈಲಾಗ್ ಇಷ್ಟ, ಹಾಡು ಇಷ್ಟ ಅನ್ನೋದಾದ್ರೆ ಅದನ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ? ಡೈಲಾಗಾರು ಆಗಿರ್ಬೋದು, ಹಾಡಾದ್ರೂ ಆಗಿರ್ಬೋದು.
ಅದೆಲ್ಲ ಸುಳ್ಳು ಮಾ. ಏನು ಅಂತಂದ್ರೆ ಈ ಅವರ ಆ ಕಂಠ, ಆ ರಾಜ್ಕುಮಾರ್ ಅವರ ಅಭಿನಯ ಅದು ದೈವಿಕವಾಗಿ ಬಂದಿರುವಂಥದ್ದು. ಅದು ಡೈಲಾಗ್ ಅಲ್ಲ ಅದು.
ಹ್ಮ್
ಅವರು ಈ ಸ್ಕ್ರಿಪ್ಟಲ್ಲಿರೋ ಡೈಲಾಗ್ನ ಹಿಂಗೆ ಓದ್ಕೊಂಡು ಹಿಂಗೆ ಮಾಡ್ತಿದ್ದಿದ್ದು ಅನುಭವಿಸ್ತಾ ಇದ್ದಿದ್ದು.
ಹ್ಮ್
ಲಂಕಾ ಪಟ್ಟಣದಲ್ಲೇನು ಕೊರತೆಯೇ ಮಾತಾ, ಗಾಳಿ ಬೀಸುವವನು ವಾಯುದೇವ, ಜಲವನ್ನು ತುಂಬುವವನು ವರುಣದೇವ, ಬೇಕೆಂದಾಗ ಹಣವನ್ನು ಕೊಡುವವನು ಕುಬೇರ, ಪಂಚಾಂಗವನ್ನು ಓದುವವನು ಬ್ರಹ್ಮ, ರಂಭ, ಊರ್ವಶಿ, ಅಪ್ಸರ ಕನ್ನಿಕೆಯರೇ ನಿನಗೆ ಗಾನ ನರ್ತನವನ್ನಾಡುವ ದಾಸಿಯರು, ನವಗ್ರಹಗಳೇ ನಿನ್ನ ಮಗನಾದ ರಾವಣೇಶ್ವರನ ಪಾದದ ಮೆಟ್ಟಿಲುಗಳು, ಇಂಥ ವೈಭವೋಪೇತವಾದ ಸ್ವರ್ಣ ಲಂಕೆಯ ಲಂಕಾಧೀಶ್ವರನ ಮಾತಾ ನೀನು ಸಂಕತಲಿಂಗವನ್ನು ಪೂಜೆ ಮಾಡಿದೆ. ಏನದು ಹೆಂಗೆ ಅದು? ಈಗ ಯಾರಿಗಾದ್ರೂ ಈ ಈ ಸ್ಕ್ರಿಪ್ಟ್ ಕೊಟ್ರೆ ಅವ್ರು ಮಾಡ್ತಾರ?
ಅಲ್ಲ, ನೀವು ಅದನ್ನ ಮಾಡಿದ್ರಲ್ಲ,
ಹ್ಞೂ, ನಾನು ಮಾಡಿಲ್ಲ. ಅದು ಅದು ಇರುವಂಥ ಫೋರ್ಸು ಅಲ್ಲಿ ಅವ್ರು ಇನ್ವಾಲ್ವ್ ಆಗೋದು, ಆವಾಹನೆ ಆಗೋದು, ರಾವಣನ್ಗೆ ಆವಾಹನೆ ಆಗೋದು.
ಆವಾಹನೆ ಮಾಡ್ಕೊಳ್ತಾ ಇದ್ರು ಪಾತ್ರವನ್ನ.
ನೀವು ಯಾವ ಪಾತ್ರ ಕೊಟ್ರೆ ಅದಕ್ಕೆ ಆವಾಹನೆ ಆಗ್ತಿದ್ದಂಥದ್ದು. ಅದೆಲ್ಲ ರಾಜ್ಕುಮಾರ್ ಅವ್ರಿಗೆ ಸಾಧ್ಯ. ಅದು ಇನ್ನು ಇನ್ನೊಬ್ರನ್ನ ಅಲ್ಲಿ ಹೋಲ್ಸಕ್ ಬರಲ್ಲ. ಒಂದೊಂದು ಒಂದೊಂದು ರತ್ನಗಳೇ ಅವು.
ಹ್ಮ್
ಆ ರತ್ನಕ್ಕೆ ಇನ್ನೊಂದು ರತ್ನ ತಂದಿಡ್ತೀವಿ. ಸಾಮಾನ್ಯ ಗೊತ್ತಾ, ಇದನ್ನ ನಾನು ನಿಜ ಹೇಳಬೇಕು, ಅವರನ್ನ ಇವ್ರನ್ನ ಹೋಲಿಸಿ ಮಾತಾಡೋದು ಜನ.
ಹ್ಮ್ ಹ್ಮ್ ಹ್ಮ್
ನೀವು ಅವ್ರನ್ನ ನೋಡಿ ಕಲ್ತ್ಕೋಬೇಕು. ಅದ್ ಹೆಂಗ್ ಕಲ್ತ್ಕೊಳ್ಳೋದು ಅವ್ರನ್ನ ನೋಡಿ?
ಹೌದು,
ನಿನ್ನ ಹೆಬ್ಬೆಟ್ಟೆ ಬೇರೆ, ನಿಮ್ಮ ಅಪ್ಪನ ಹೆಬ್ಬೆಟ್ಟೆ ಬೇರೆ, ನಿಮ್ಮ ಮನೆಯಲ್ಲೇ ಒಂದೇ ಥರ ಹೆಬ್ಬೆಟ್ಟೆ ಯಾರಿಗೂ ಇಲ್ಲ. ಅವ್ರನ್ನ ನೋಡಿ ಕಲ್ತ್ಕೊಳ್ಳಿ. ಹೇಗೆ, ಯಾಕೆ ಹೇಳ್ತೀರಿ ಅದನ್ನ? ಪುನೀತ್ ನೋಡಿ ಕಲಿಬೇಕು. ಪುನೀತ್ ಪುನೀತೆ, ಅದನ್ನ ಕಲ್ತ್ಕೊಳಕ್ ಇನ್ಯಾರ ಕೈನಲ್ಲೂ ಆಗಲ್ಲ. ನೀವು ನೀವೇ. ರಾಜ್ಕುಮಾರ್ ಅವ್ರು ರಾಜ್ಕುಮಾರ್ ಅವ್ರೆ, ಆ ಥರ ಯಾರು ಇಲ್ಲ, ಚಾನ್ಸ್ ಇಲ್ಲ, ಇರಕ್ಕಾಗಲ್ಲ, ಸಾಧ್ಯವೇ ಇಲ್ಲ. ನೀವು ಅವ್ರನ್ನ ನೋಡಿ ಕಲ್ತು, ಯಾರನ್ನು ನೋಡಿದ್ರು ಕಲ್ತ್ಕೊಳಕ್ ಬರಲ್ಲ, ಅಂತರಂಗದಿಂದ ಬರಬೇಕು. ನಾನಾಗಿರ್ಬೇಕು ಅಂತ ಬೆಳೆಯುವ ವಾತಾವರಣದಿಂದ ಬರಬೇಕು. ಈ ದೇಶ ಜಗತ್ತಿನಲ್ಲಿ ಕೆಟ್ಟವನು ಅನ್ನೋನು ಹುಟ್ಟೋದೇ ಇಲ್ಲ, ಸಾಧ್ಯನೇ ಇಲ್ಲ ಕೆಟ್ಟವನು ಹುಟ್ಟಕ್ಕೆ. ಕೆಟ್ಟದು ಅಂತ ಇದೆ, ಒಳ್ಳೇದು ಅಂತ ಇದೆ, ಆದ್ರೆ ಕೆಟ್ಟವನು ಅಂತ ಯಾರು ಹುಟ್ಟಲ್ಲ. ನೀವು ಯಾವನೋ ಕೆಟ್ಟವನು ಅನ್ಕೊಂಡವನ್ನ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿ ಆ ವಾತಾವರಣಕ್ಕೆ ಅವನನ್ನು ಬಿಡಿ, ಅವನ ಆ ವಾತಾವರಣದಲ್ಲಿ ಹೇಗಿದೆಯೋ ಅದೇ ಥರ ಇರಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಒಬ್ಬ ಒಳ್ಳೆಯವನು ಅನ್ನಿಸ್ಕೊಂಡವನ್ನ ಈ ಕೆಟ್ಟ ವಾತಾವರಣಕ್ಕೆ ಬಿಡಿ, ಒಂದು ವಾರ ಆಗೋ ಅಷ್ಟರಲ್ಲಿ ಅವ್ರಿಗೆಲ್ಲರಿಗೂ ಮೇಷ್ಟ್ರಾಗಿರ್ತಾನೆ. ನಿಮ್ಮ ಸುತ್ತ ಇರ್ತಕ್ಕಂಥ ವಾತಾವರಣಕ್ಕೆ ವ್ಯಕ್ತಿ ಅನುಗುಣವಾಗಿ ಹೋಗ್ತಾನೆ. ನೀವೊಂದು ಪಿಕ್ಚರ್ ನೋಡ್ತಿದ್ದೀರಾ, ಮೂರು ಗಂಟೆ ಟೈಮು, ಆ ನೋಡ್ತಾ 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 ಹೀರೋಯಿನ್ ಓರಿಯೆಂಟಲ್ ಫಿಲಮ್ ಆದರೆ ಹೀರೋಯಿನ್ ಆಗ್ಬಿಟ್ಟಿರ್ತೀರ, ಹೀರೋ ಓರಿಯೆಂಟಲ್ ಫಿಲಮ್ ಆದರೆ ಹೀರೋ ಆಗ್ಬಿಟ್ಟಿರ್ತೀರ. ನಿಮ್ಮನ್ನು ನೀವು ಹೋಲಿಸ್ಕೊಳ್ತೀರ ಅಲ್ಲಿಗೆ, ನನ್ನ ಕತೆ ಅಂತ. ಹಾಗೆ ನಿಮಗೆ ಕೆಟ್ಟ ಜಾಗ ಒಳ್ಳೆ ಜಾಗ ಅಂತ ಇರ್ತದೆ, ಅದನ್ನು ಬಿಟ್ಟು ಕೆಟ್ಟವನು ಒಳ್ಳೆಯವನು ಅಂತ ಎಲ್ಲೂ ಇಲ್ಲ. ಹಾಗೆ ಇನ್ನೊಬ್ಬನ್ನ ನೋಡಿ ಯಾವುದನ್ನು ಕಲಿಯೋಕ್ಕಾಗಲ್ಲ. ನೀವು ನಿಮ್ಮೊಳಗಡೆ ಇರ್ತಕ್ಕಂಥದ್ದನ್ನು ಯಾವ ಜಾಗದಲ್ಲಿ ಏನನ್ನು ನಾನು ಕಲಿತಾ ಇದ್ದೀನಿ, ಏನು ಕಲ್ತ್ಕೊಂಡ್ ಬಂದಿದ್ದೀನಿ, ಅದ್ರ ಮೇಲೆ ನೀವು ನಿರ್ಧರಿಸ್ಬೇಕೇ ವಿನಃ ಅದನ್ನು ಬಿಟ್ಟು ಅವನ್ನ ನೋಡಿ ಕಲ್ತ್ಕೊ, ಇವ್ರನ್ನ ನೋಡಿ ಕಲ್ತ್ಕೊ, ಅವ್ರು ಅವರು ನನ್ನನ್ನು ತುಂಬಕ್ಕೆ ಬರಲ್ಲ, ನಾನು ಅವ್ರನ್ನ ತುಂಬಕ್ಕೆ ಬರಲ್ಲ.
ನಿಜ.
ಅಲ್ಲಮ್ಮ, ನಾನು ಏನೇ ಮಾಡಿದ್ರು ನಿನ್ನಲ್ಲಿರೋ ವಿದ್ಯೆನ ನನಗೆ ಬರಲ್ಲ.
ಹೌದು, ಅವರದ್ದೇ ಆದ ಸ್ವಂತಿಕೆ, ಅವರ ಸ್ವಭಾವ ಅನ್ನೋದಿರುತ್ತೆ.
ವಿದ್ಯೆ ಅದನ್ನು ಒಳ್ಳೇದು ಮಾಡ್ಕೊಳ್ರಿ, ಅದನ್ನು ಅದನ್ನು ಇನ್ನೂ ಇನ್ನೂ ಸಾಣೆ ಹಿಡೀರಿ, ಅದಕ್ಕೆ ನಿಮ್ಮೊಳಗಡೆ ಇರೋದಕ್ಕೆ ಸಾಣೆ ಹಿಡೀರಿ, ಅದೇ ಚೆನ್ನಾಗಿ ಕಾಣುತ್ತೆ.
ಹೌದು, ಆಯ್ಕೆ ಅವರಲ್ಲೇ ಇರುತ್ತೆ. ಹ್ಮ್, ಖಂಡಿತ.
ನಾನು ಅವ್ರ ಥರ ಮಾಡ್ತೀನಿ, ನಾನು ಅವ್ರ ಥರ ನಡೀತೀನಿ, ನಾನು ಅವ್ರ ಥರ ನಗ್ತೀನಿ, ಅದೆಲ್ಲ ಸುಳ್ಳು,
ಹೌದು, ನಿಜ.
ಅದಾಗದೇ ಇರುವಂಥದ್ದು.
ಹ್ಮ್
ಅದರಿಂದ ನೀವು ನಿಮ್ಮನ್ನು ಇನ್ನೂ ರೂಪುಗೊಳಿಸ್ಲಿಕ್ಕೆ, ಸುಂದರತೆಗೊಳಿಸ್ಲಿಕ್ಕೆ ಪ್ರಯತ್ನ ಪಡಿ, ಸಾಕದೇ ಅದೇ ಬೇಕಾದಷ್ಟು.
ಹೌದು. ಇನ್ನು ಗುರುಗಳೇ, ನೀವು ಈಗ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಆಗ್ತಾ ಇರುವಂತ ಕೆಲವೊಂದು ಬೆಳವಣಿಗೆ ಅಂತ ಇಲ್ಲ, ಬೆಳವಣಿಗೆ ಅಂತಾನೂ ಹೇಳೋದಕ್ಕಾಗೋದಿಲ್ಲ, ತುಂಬಾ ವಿವಾದದ ರೂಪದಲ್ಲೇ ಸಾಗ್ತಾ ಇದೆ. ಅದು ಒಂದು ಸಿನಿಮಾಗಳ ವಿಚಾರಗಳಲ್ಲಾಗಿರ್ಬೋದು, ಸಿನಿಮಾ ನಟರ ನಟಿಯರ ವಿಚಾರಗಳಲ್ಲಾಗಿರ್ಬೋದು. ಇದನ್ನ ನೋಡಿದ್ರೆ ಏನ್ ಅನ್ಸ ಅನ್ಸತ್ತೆ? ಯಾಕೆ ಇಷ್ಟೊಂದು ವಿವಾದಗಳು?
ಅತಿವರೇಣ್ಯಂ ಸರ್ವರ್ಯವಂತ್ಯಂ. ಯಾವುದು ಅತಿ ಆಗತ್ತೆ ಅಲ್ಲಿ ಕೇಳಿದ್ದಿದ್ದೆ ಎಲ್ಲದಕ್ಕೂ, ಎಲ್ಲ ರಂಗಕ್ಕೂ. ಇಂಥದಕ್ಕೆ ಅಂತ ನಾನು ಹೇಳಕ್ ಬರಲ್ಲ. ಯಾವುದು ಅತಿ ಆಯಿತು ಅದರ ಅಂತ್ಯವೂ ಸಹ ಅಂತ ಒಂದು ಹಂತ ಅಂತ ಇರುತ್ತೆ.
ಹ್ಮ್.
ಆ ಹಂತವನ್ನ ಮೀರಿದಾಗ ತನಗೆ ತಾನೇ ಕಳಚ್ಕೊಂಡು ಆ ಲೆವೆಲ್ಗೆ ಬಂದು ನಿಂತ್ಕೊಳ್ಳುತ್ತೆ. ನಿನಗೆ ಎಷ್ಟು ದೊರಕಬೇಕೋ ಅಷ್ಟು ಮಾತ್ರ. ಇಲ್ಲ ನಾನು ಹಂಗಂಗೆ ಇಷ್ಟು ಲೆವೆಲ್ಗೆ ಎತ್ಕೊಂಡ್ಬಿಟ್ಟಿದ್ದೀನಿ ಅಂತಂದ್ರೆ ಆ ವಿಧಿ ಅನ್ನೋದು ಮತ್ತೆ ಕರ್ಕೊಂಬಂದು ಅದೇ ಲೆವೆಲ್ಗೆ ನಿಲ್ಲಿಸುತ್ತೆ.
ಹ್ಮ್.
ಯಾರಿಗೆ ಎಷ್ಟು ತಗೊಂಬಂದಿದ್ದೀವಿ ಅಷ್ಟನ್ನು ಬಿಟ್ಟು ಇನ್ನೂ ಅತಿ ಬಂತು ಅಂದರೆ ಕೆಳಗೆ ತಗೊಂಡೋಗುತ್ತೆ. ಕೆಳಗೆ ಹೋದ್ವಿ ಅಂದರೆ ಮತ್ತೆ ಮೇಲಕ್ಕೆ ತಗೊಂಬಂದು ನಿಲ್ಲಿಸುತ್ತೆ. ಈಗ ನಾನು ಕೆಳಕ್ಕೆ ಹೋಗಿದ್ದೀನಿ ಅನ್ಕೋ, ನಿನ್ನಂಥವಳು ಯಾರೋ ಕರೆದು ಕುಂಡ್ರಿಸಿ ಮಾತು ಏನೋ ಆಡ್ತೀರಿ ನೀವು ಚೆನ್ನಾಗಿ ನಾಲ್ಕು ಮಾತಾಡಿ ಅಂತ, ಆ ನಾಲ್ಕು ಮಾತುಗಳಲ್ಲಿ ದೈವ ಏನಾದರೂ ನನಗೆ ಶಕ್ತಿ ಕೊಟ್ಟು ಒಳ್ಳೆ ಮಾತನಾಡಿದ್ರೆ ಇನ್ನೂ ಸಾವಿರಾರು ಜನ ಮೆಚ್ಚುವಂತಾದರೆ ಅದು ಮತ್ತೆ ಹೋಗಿ ಆ ಲೆವೆಲಿಗೆ ನಿಂತ್ಕೊಳ್ಳುತ್ತೆ.
ಹ್ಮ್.
ಏನು ಆ ಲೆವೆಲಿಗೆ ನಿಂತ್ಕೊಂಡಿದ್ಯಾ ಅಂತ ನಿನ್ಗೆ ಯಾಕೋ ಅಷ್ಟೊಂದೊಂದು ಕರ್ಕೊಂಬಂದು ಕೆಳಕ್ಕೆ ನಿಲ್ಸುತ್ತೆ.
ಹ್ಮ್ ಹ್ಮ್.
ಇದು ವಿಧಿ ಸಂಕಲ್ಪ. ಇಲ್ಲಿ ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾನೆ, ಇಲ್ಲವೇ ಇಲ್ಲ. ಏನು ನಡೆಯಬೇಕೆಂದಿದೆಯೋ ಮೊದಲೇ ಸಂಕಲ್ಪವೂ ಆಗಿದೆ. ಆ ಸಂಕಲ್ಪದಂತೆ ನಡೀತಾ ಇದೆ. ನೀನು ಯಾವುದೇ ರಂಗ ತಗೊಂಡ್ರು ಏನು ಹೇಳ್ತೀರಿ, ಚಿತ್ರರಂಗ ಹಿಂಗಾಗಿದೆ, ಏನೂ ಆಗಿಲ್ಲ. ಅದಕ್ಕೆ ನೀವು ಅನ್ಕೊಳ್ತಾ ಇದ್ದೀರಿ, ನಾನು ಅನ್ಕೊಳ್ತಾ ಇದ್ದೀನಿ, ಸುಮ್ ಸುಮ್ಮನೆ ನಾವು ಮಾತಾಡ್ತಾ ಇದ್ದೀವಿ. ನನಗೆ ನನ್ನ ವಿಷಯಕ್ಕೆ ಸಂಬಂಧಪಟ್ಟವನಿಗೆ ಮೈಕ್ ಹಿಡಿದಿರಾ, ಅವನು ಸಿಗ್ತಾ ಇಲ್ಲ ಕಾರಣಕ್ಕೆ ಇನ್ನೊಬ್ಬಂಗೆ ಹಿಡಿತಿದ್ದೀನಿ, ಅವನೇನು ಹೇಳ್ತಿದ್ದಾನೋ ಅದನ್ನು ಕೇಳ್ಕೊಂಡು ನಾನು ಕೂತಿದ್ದೀನಿ.